Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿನ್ನೆ ಅಷ್ಟೇ ರೀಸೆಂಟಾಗಿ ನನ್ನ ಇನ್ನೊಂದು ಪಾಡ್ಕಾಸ್ಟ್ ಬಂದಿದೆ, ದಯವಿಟ್ಟು ಅದನ್ನು ವಾಚ್ ಮಾಡಿ. ನಾನು ಲಿಂಕ್ ಸಹ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಬೇಕಂದರೆ ಈ ಒಂದು ವಿಡಿಯೋದಲ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಸೊ ಅದರಲ್ಲಿ ನಾನು ನಂಬರ್ ವೈಸ್ ಹೇಗೆ ಕಂಪ್ಯಾಟಬಿಲಿಟಿ ನಿಮ್ಮ ಪಾರ್ಟ್ನರ್ನ ಚೂಸ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್ನ ಡಿಸ್ಕಸ್ ಮಾಡಿದ್ದೀನಿ. ದಯವಿಟ್ಟು the Kalyug show ಅಂತ ಒಂದು ಚಾನಲಲ್ಲಿ ಪೋಸ್ಟ್ ಆಗಿರೋದು, ದಯವಿಟ್ಟು ವಾಚ್ ಮಾಡಿ ಆ್ಯಂಡ್ do support. Okay, ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ಮೂರು ಸತಿ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆಯೇ ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ ಅಂದರೆ ತ್ರೀ ಡೇಸ್ ವರ್ಕ್ಶಾಪ್ನ ನಾವು ಮಾಡ್ತಾಯಿದ್ದೀವಿ. Fifteenth, sixteenth, seventeenth one hour ಇರುತ್ತೆ ಒನ್ ಡೇಗೆ. ಸೊ ಪ್ರೈಸ್ ಬಂದು ಟೂ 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 ಇರುತ್ತೆ. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಇದೆ, ಇದು ನನ್ನ ವಾಟ್ಸಪ್ ನಂಬರ್, ಜಾಯಿನ್ ಆಗ್ಬೋದು. Three days workshop law of attraction, ಇದನ್ನು ಕಲ್ತ್ಕೊಂಡು ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರುವಂತಹ ವಿಷಯದಲ್ಲಿ ಮ್ಯಾನಿಫೆಸ್ಟ್ ಮಾಡಿ ಅದ ವಿಶ್ನ ಫುಲ್ಫಿಲ್ ಮಾಡ್ಕೋಬಹುದು. ಅದಕ್ಕಾಗಿರುವ ಅದಕ್ಕೆ ಬೇಕಾಗಿರುವಂಥ ಟೆಕ್ನಿಕ್ಸ್ ಮತ್ತು ಅದನ್ನು ಹೇಗೆ ಅಡಾಪ್ಟ್ ಮಾಡ್ಕೊಳ್ಳೋದು ಲೈಫಲ್ಲಿ ಅನ್ನೋದನ್ನು ನೀವು ಕಲ್ತ್ಕೊತೀರ. Okay, let us start.
Thank you, thank you. ನಿಮ್ಮ ಪರ್ಸನ್ ಈ ಅಮಾವಾಸ್ಯೆಯಿಂದ ಅಂದರೆ ಮೇ ಬಿ ಒಂದು ಸಿಕ್ಸ್ ಡೇಸ್ ಅಥವಾ four days, four to six ಡೇಸಿಂದ ತುಂಬ ಬೇಜಾರಲ್ಲಿರುವಂಥದ್ದು ಅಥವಾ ನಿಮ್ಮಿಬ್ಬರ ಮಧ್ಯ ಕಮ್ಯುನಿಕೇಷನ್ ಕಮ್ಮಿ ಆಗಿರೋದು it's very clear. ಈ ವ್ಯಕ್ತಿಗೆ ಬ್ಯಾಡ್ ಮೆಮೊರೀಸ್ ತುಂಬ ಕಾಡ್ತಾ ಇದೆ. ಇದು ಫ್ಯಾಮಿಲಿ ವೈಸ್ ಆಗಿರಬಹುದು ಅಥವಾ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಇದ್ದಂತಹ ಹಳೆಯ ನೆನಪುಗಳಾಗಿರಬಹುದು, ಅವರನ್ನು ತುಂಬ ಕಾಡ್ತಾ ಇದೆ. ಈ ಟೈಮಲ್ಲಿ ಹೀಲಿಂಗ್ ಅನ್ನುವಂಥದ್ದು ಅವ್ರಿಗೆ ಬೇಕಾಗಿದೆ. ಡೆಫಿನೆಟ್ಲಿ ನಿಮಗೂ ಬೇಕಾಗಿದೆ ಹೀಲಿಂಗ್ ಅನ್ನುವಂಥದ್ದು, ವಿಸ್ಪರಿಂಗ್ ಅನ್ನುವಂಥದ್ದು. ಸೊ ಒಳ್ಳೆಯ ಟೈಮ್ನ ಸ್ಪೆಂಡ್ ಮಾಡೋದ್ರ ಜೊತೆಗೆ ಒಳ್ಳೆಯ ಅಫರ್ಮೇಷನ್ಸ್ನ ಹೇಳಿ ನಿಮ್ಮ ಪಾರ್ಟ್ನರ್ ಬಗ್ಗೆ. ಕೆಲವೊಬ್ರು ಇಲ್ಲಿ ಏನು ಮಾಡ್ತಾರೆ ಅಂದರೆ, ನನ್ನ ನೋ ಕಾಂಟ್ಯಾಕ್ಟು ಅಥವಾ ನನ್ನ ಮಾತಾಡ್ತಾ ಇಲ್ಲ ಅವರು ಅಂತ ಅಂದ ತಕ್ಷಣ ಅವ್ರ ಬಗ್ಗೆ ಇಲ್ಲ ಸಲ್ಲದ ನೆಗೆಟಿವ್ ಥಾಟ್ಸ್ನ ಯೋಚನೆ ಮಾಡೋದು ಅಥವಾ ಅವ್ರಿಗೆ ನೆಗೆಟಿವ್ ಕಮೆಂಟ್ಸ್ನ ಮೆಸೇಜ್ ಕಳಿಸೋದು, ಈ ರೀತಿ ಮೈಂಡ್ ಡಿಸ್ಟರ್ಬ್ ಮಾಡೋದ್ರಿಂದ ಇನ್ನೂ ಅವರು ನಿಮ್ಮಿಂದ ದೂರ ಆಗೋದಕ್ಕೆ ಅಥವಾ ಈ ಒಂದು ಡಿಪ್ರೆಷನ್ನಿಂದ ಆಚೆ ಬರೋದಕ್ಕೆ ಸಾಧ್ಯನೇ ಆಗಲ್ಲ. So try to understand, heal your relationship ಅಂತ ಹೇಳ್ತೀನಿ. ನಿಮ್ಮಿಬ್ಬರ ಮಧ್ಯ ನಡೀತಾ ಇರುವಂಥ ಈ ಫೈಟ್ ಅಂದರೆ ಆ್ಯಕ್ಚುಲಿ ನಿಮ್ಮ ಲೈಫಲ್ಲಿ ನೀವು ನಿಮ್ಮ ಪ್ರೀತಿಗಾಗಿ ಫೈಟ್ ಮಾಡ್ತಿದ್ದೀರಾ, ಅವರು ಸಹ ಅವ್ರ ಲೈಫಲ್ಲಿ ಫೈಟ್ ಮಾಡ್ತಾ ಇದ್ದಾರೆ ಪ್ರೀತಿಗಾಗಿ. ಇಲ್ಲಿ ಏನಾಗ್ತಿದೆ ಅಂದರೆ ಇಂಡಿವಿಜುವಲ್ ವೈಸ್ ನಿಮ್ಮ ಪ್ರೀತಿಗಾಗಿ ಇಬ್ಬರು ಫೈಟ್ ಮಾಡ್ತಿದ್ದೀರಾ, ಬಟ್ ಇದರಿಂದ ಸಕ್ಸಸ್ ಸಿಗ್ತಾ ಇಲ್ಲ ನಿಮ್ಮ ಪ್ರೀತಿಗೆ. ಒನ್, ನಿಮ್ಮ ಮನೆಯಿಂದ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಸ್ವಲ್ಪ ದಿನ ಆದಮೇಲೆ ಅವ್ರ ಮನೆಯಿಂದ ಪ್ರಾಬ್ಲಮ್ ಆಗುತ್ತೆ. ಇದೆಲ್ಲ ಆದಮೇಲೆ ಸ್ವಲ್ಪ ದಿನ ನಾವು ಮೀಟ್ ಆಗೋದು ಬೇಡ ಅಂತ ಅನ್ಕೊತೀರಾ. ಜೊತೆಗೆ ಈ ವ್ಯಕ್ತಿ ತುಂಬ ಸೈಲೆಂಟ್ ಅಥವಾ ಏನಂತಾರೆ ಸರಿಯಾದ ಕಮ್ಯುನಿಕೇಷನ್ ಇಲ್ಲದೆ ಇರೋದ್ರಿಂದನೂ ನಿಮಗೆ ಭಯ ಆಗುತ್ತೆ. ಆವಾಗವಾಗ ಇವರು ಕಮ್ಯುನಿಕೇಷನ್ ಸ್ಟಾಪ್ ಮಾಡೋದ್ರಿಂದನೂ ಭಯ ಆಗುತ್ತೆ. ಎಸ್, ಇವ್ರ ಡ್ರೀಮ್ಸಲ್ಲಿ ನೀವು ಲಾಸ್ಟ್ ನೈಟ್ ಅಥವಾ ಲಾಸ್ಟ್ ವೀಕ್ ಬಂದಿದ್ರಿ, ಅದರ ಬಗ್ಗೆ ಆ ವ್ಯಕ್ತಿ ಈಗ ಡಿಸ್ಕಸ್ ಮಾಡಿಲ್ಲ ಅಂದರೂ ಮುಂದಿನ ದಿನಗಳಲ್ಲಿ ಅವರು ಡಿಸ್ಕಸ್ ಮಾಡ್ತಾರೆ. ಯಾವಾಗ ನೀ ನನ್ನ ಮಾತಾಡಿಸ್ತಾ ಇರಲಿಲ್ವೋ ನೀ ನನ್ನ ಡ್ರೀಮ್ಸಲ್ಲಿ ಬಂದಿದ್ದೆ, ಅಥವಾ ಯಾವಾಗ ನಾನು ನಿನ್ನ ಜೊತೆ ಜಗಳ ಮಾಡಿದ್ನೋ ಅವಾಗ ನೀ ನನ್ನ ಡ್ರೀಮ್ಸಲ್ಲಿ ಬಂದಿದ್ದೆ ಅನ್ನೋ ವಿಷಯನ ಅವರು ಡಿಸ್ಕಸ್ ಮಾಡೇ ಮಾಡ್ತಾರೆ. ಹಾಗೆಯೇ ನಿಮಗೆ ಅನ್ನಿಸ್ತಾ ಇರೋವಂಥದ್ದು, ನನ್ನ ಪ್ರೀತಿಯಲ್ಲಿ ಅಥವಾ ನನ್ನ ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ನಾನು ಏನು ಮಾಡಬಹುದು ಅನ್ನೋದನ್ನು ನೀವು ತುಂಬ ಗೂಗಲ್ ಮಾಡ್ತಿದ್ದೀರಾ ಅಥವಾ ಸರ್ಚ್ ಮಾಡ್ತಿದ್ದೀರಾ ಅನ್ಬೋದು. ಅಂದರೆ ಸ್ವಿಚ್ ವರ್ಡ್ನ ಹುಡ್ಕೊಳ್ಳೋವಂಥದ್ದು ಅಥವಾ ಲವ್ ವಿಷಯವಾಗಿ ಕ್ರಿಸ್ಟಲ್ಸ್ನ ತಗೊಳ್ಳೋದು ಅಥವಾ ಪ್ರೇಯರ್ಸ್ನ ಮಾಡುವಂಥದ್ದು, ಇದನ್ನು ನೀವು ಮಾಡ್ತಾಯಿದ್ದೀರ. ನಿಮ್ಮ ಪರ್ಸನ್ ಕೆರಿಯರ್ ವಿಷಯವಾಗಿ ಅವರು ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿರುವಂಥದ್ದು, ಅಥವಾ ಕೆರಿಯರ್ ವಿಷಯವಾಗಿ ನಾನಿನ್ನೂ ಸೆಟ್ಲ್ ಆಗೋದಕ್ಕೆ ಟೂ ಇಯರ್ಸ್ ಅಥವಾ ತ್ರೀ ಇಯರ್ಸ್ ಬೇಕು ಅನ್ನೋದನ್ನು ಸಹ ಹೇಳ್ತಿದ್ದಾರೆ. ಇದ್ರ ಮಧ್ಯ ನಿಮ್ಮ ಪ್ರೆಷರ್ ಹೆಂಗಿದೆ ಅಂದರೆ, ಮನೆಯಲ್ಲಿ ಮದುವೆ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ, ನಿಮಗೇನು ಆನ್ಸರ್ ಮಾಡೋಕ್ಕಾಗ್ತಿಲ್ಲ. ಈ ವ್ಯಕ್ತಿ ತುಂಬ ಸತಿ ಹೇಳ್ತಾರೆ, ನಾನು ತುಂಬ ಪ್ರೀತಿ ಮಾಡ್ತೀನಿ, ನಾನು ನಿನ್ನ ಬಿಟ್ಟಿರೋದಿಲ್ಲ, ನೀನಂದರೆ ನಂಗೆ ಪ್ರಪಂಚ ಅಂತ. ಬಟ್ ಇವ್ರು ಒಂದೊಂದು ಸತಿ ಬಿಹೇವ್ ಮಾಡೋ ರೀತಿ ಹೇಗಿರುತ್ತೆ ಅಂದರೆ, ಇವರನ್ನೇನಾ ನಾನು ಪ್ರೀತಿ ಮಾಡಿದ್ದು, ಇವರೇನಾ ನನ್ನ ಇಷ್ಟೊಂದು ಕೇರ್ ಮಾಡಿದ್ದು. ಯಾಕಂದರೆ ಇವ್ರು ಮಾತಾಡದೇ ಇರುವಾಗ ಅಥವಾ ನೋ ಕಾಂಟ್ಯಾಕ್ಟ್ ಆದಾಗ ಅಷ್ಟು ರಫ್ ಆಗಿ ಇವರು ಬಿಹೇವ್ ಮಾಡ್ತಾರೆ. ಅಂದರೆ ಕಂಪ್ಲೀಟಾಗಿ ಮಾತಾಡದೇ ಇರೋದು, ಕಂಪ್ಲೀಟಾಗಿ ನಿಮ್ಮ ನಂಬರ್ನ ಬ್ಲಾಕ್ ಮಾಡುವಂಥದ್ದು, ಕಂಪ್ಲೀಟಾಗಿ ಯಾರ ಹತ್ರನೂ ಕಮ್ಯುನಿಕೇಷನ್ ನಿಮ್ಮ ಬಗ್ಗೆ ಮಾಡದೇ ಇರೋದು ನಿಮ್ಮನ್ನು ತುಂಬ ಆತಂಕಕ್ಕೆ ಒಳಗೆ ಮಾಡತ್ತೆ. ಆವಾಗ ನೀವು ಅಂದ್ಕೊಳ್ಳೋದು, ಈ ವ್ಯಕ್ತಿ ನಿಜ ರೂಪ ಯಾವುದು, because ಈ ಪ್ರೀತಿ ಮಾಡುವಾಗ ಅಥವಾ ನಾನು ಇಷ್ಟಪಟ್ಟಾಗ ಈ ವ್ಯಕ್ತಿಯ ಗುಣ ಹೀಗಿರಲಿಲ್ಲ, ಈಗ ಯಾಕೆ ಸಡನ್ನಾಗಿ ಇವ್ರ ಬಿಹೇವಿಯರ್ ಚೇಂಜ್ ಆಗಿದೆ ಅಂತ. ನಿಮ್ಮ ಪರ್ಸನ್ ಹೇಳುವಂಥದ್ದು, ಎಸ್, ನಿನ್ನಿಂದ ನಾನು ಚೇಂಜ್ ಆದೆ, ನೀನೇ ನನ್ನ ಚೇಂಜ್ ಮಾಡಿದೆ, ನಾನು ತುಂಬ ಪ್ರೀತಿ ಮಾಡಿದೆ, ಅಥವಾ ನಾನು ನಿನ್ನ ಪ್ರೀತಿಯಲ್ಲಿ ಎಷ್ಟೊಂದು ರಿಸ್ಕ್ ತಗೊಂಡೆ, ನಿನ್ನ ಲೈಫಿಗೆ ಬಂದೆ, ಆದರೆ ನೀನು ನನಗೆ ಡಿಸ್ರೆಸ್ಪೆಕ್ಟ್ ಮಾಡಿದೆ, ಅಥವಾ ನೀನು ನನಗೆ ವ್ಯಾಲ್ಯೂ ಕೊಡಲಿಲ್ಲ, ಅಥವಾ ನೀನು ನನ್ನ ಇಗ್ನೋರ್ ಮಾಡಿದೆ. ಬಟ್ ಈಗ ನಿನ್ನ ಹತ್ರ ಟೈಮ್ ಇದೆ, ನಿನ್ನ ಹತ್ರ ವ್ಯಾಲ್ಯೂಯಬಲ್ ಮಾತುಗಳಿದೆ, ಈಗ ನನಗದು ಕೇಳೋದಕ್ಕೆ ಟೈಮ್ ಇಲ್ಲ ಅನ್ಕೋಬಹುದು, ಅಥವಾ ನನ್ನ ಪರಿಸ್ಥಿತಿ ಹೆಂಗೆ ಮಾಡಿದೆ ಅಂದರೆ ಕೆರಿಯರ್, ಫ್ಯಾಮಿಲಿ, ಬಿಸ್ನೆಸ್ ಈ ರೀತಿಯಾಗಿ ನಾನು ಕಂಪ್ಲೀಟ್ಲಿ ಆಕ್ಯುಪೈ ಆಗಿರೋದ್ರಿಂದ ಮೇ ಬಿ ಇದಕ್ಕಾಗಿ ನಾನು ಸಮಯ ಕೊಡೋಕ್ಕಾಗ್ತಿಲ್ಲ, I am sorry ಅಂತ ಹೇಳ್ತಿದ್ದಾರೆ. ನಿಮ್ಮ ಪರ್ಸನ್ ಎಸ್ ನಿಮ್ಮ ಬಗ್ಗೆ ಯೋಚನೆ ಮಾಡುವಾಗ ತುಂಬ ಸತಿ ನೊಂದ್ಕೊಳ್ಳೋದಿದೆ, ಸಾರಿ ಅಂತ ಹೇಳ್ಕೊಳ್ಳೋದಿದೆ. ಆದರೆ ಅವ್ರು ಅನ್ನೋದು ನಿನ್ನ ಜೀವನ ಮತ್ತು ನನ್ನ ಜೀವನ is not normal, ಅಂದರೆ ನಾವಿಬ್ಬರು ಅಂದ್ಕೊಂಡಿರುವಂತಹ ರೀತಿಯಲ್ಲಿ ಇದನ್ನು ತೊಗೊಂಡು ಹೋಗೋಕ್ಕಾಗ್ತಿಲ್ಲ, I am sorry ಅಂತಿದ್ದಾರೆ. ಮೇ ಬಿ ನೀವಿಬ್ಬರು ಮುಂಚೆ ಮೀಟ್ ಆದಾಗ ಅಥವಾ ನಿಮ್ಮ ಪ್ರೀತಿ ಶುರುವಾದಾಗ ನಿಮ್ಮಿಬ್ಬರ ಮಧ್ಯ ಕೆಲವೊಂದು ಏನಂತಾರೆ ಕಮಿಟ್ಮೆಂಟ್ಸ್ ಆಗಿರತ್ತೆ. ಅಂದರೆ ನೀವು ನನಗೆ ಫೋನ್ ಮಾಡಬಾರ್ದು, ಅಥವಾ ನಾನಾಗಿ ನಾನೇ ಫೋನ್ ಮಾಡ್ತೀನಿ, ಅಥವಾ ನನಗೆ ಯಾವುದೇ ರೀತಿ ಟೆಕ್ಸ್ಟ್ ಮೆಸೇಜ್ ಮಾಡಬಾರ್ದು, ಸಮಥಿಂಗ್ ಈ ರೀತಿಯ ಒಂದು ಕಮಿಟ್ಮೆಂಟಲ್ಲಿ ಈ ವ್ಯಕ್ತಿ ತುಂಬ ಸ್ಟ್ರಾಂಗ್ ಆಗಿದ್ದರು.
ಈಗ ಅನ್ನಿಸ್ತಾ ಇದೆ ಈ ವ್ಯಕ್ತಿ ಯಾಕೆ ಈ ಥರ ಮಾಡಿದ್ರು, ಅಥವಾ ಈ ಥರ ಕಮಿಟ್ಮೆಂಟ್ ಕೊಟ್ಟು ಈಗ ಅವರೇ ಅದನ್ನು ಉಲ್ಟಾ ಹೇಳ್ತಿದ್ದಾರೆ. ಅಂದರೆ ನೀನು ನನ್ನ ಕೇರ್ ಮಾಡಲಿಲ್ಲ ಅಥವಾ ನೀನು ನನಗೆ ವ್ಯಾಲ್ಯೂ ಕೊಡಲಿಲ್ಲ. ಬದಲಿಗೆ ನೀವು ನಿಮ್ಮ ಸಮಯದಲ್ಲಿ ಆದಷ್ಟು ಕ್ವಾಲಿಟಿ ಟೈಮ್ನ ಅವ್ರಿಗೆ ಕೊಡಬೇಕು. ಅಂದರೆ ಅವ್ರು ಮಾತಾಡುವಾಗ ಅಥವಾ ಅವ್ರು ಬ್ಯುಸಿ ಇರ್ತಾರೆ ಅಂತ ನೀವು ಅವ್ರಿಗೆ ಆದಷ್ಟು ಟೈಮ್ ಕೊಡಬೇಕು, ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡಿದವ್ರು ನೀವು. ಬಟ್ ಈಗ ಹೆಂಗೆ ಅನ್ನಿಸ್ ಹಿಂಗೆ ಈಗ ಹೆಂಗೆ ಹೇಳ್ತಿದ್ದಾರೆ ನಿಮ್ಮ ಪ್ರೀತಿಯಲ್ಲಿ ಆ ವ್ಯಕ್ತಿ ಅಂದರೆ, ನೀನು ಸ್ವಾರ್ಥಿ, ನಿನ್ನ ಬಗ್ಗೆ ಮಾತ್ರ ನೀನು ಯೋಚನೆ ಮಾಡ್ತೀಯಾ, ನಿನ್ನ ಒಂದು ಮೆಂಟಲ್ ಹೆಲ್ತ್ ಅಂದರೆ ನಿನಗೆ ಏನು ಆಗಬೇಕಂತ ಇರುತ್ತೋ ಲೈಫಲ್ಲಿ ಅದನ್ನೇ ಮಾಡೋದ್ರ ಕಡೆಗೆ ನೀನು ಜಾಸ್ತಿ ಫೋರ್ಸ್ ಆಗಿ ನನ್ನ ಲೈಫಲ್ಲೂ ಫೋರ್ಸ್ ಮಾಡ್ತೀಯ. ನಿನ್ನ ಅಂದರೆ ನಿನ್ನ ಕಮಿಟ್ಮೆಂಟ್ ಆಗಿರಬಹುದು ಅಥವಾ ನಿನ್ನ ಪ್ರೆಷರ್ನ ನಾನು ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ. ಮೇ ಬಿ ಇಲ್ಲಿ ನೀವು ಕಮಿಟ್ಮೆಂಟ್ ಕೇಳ್ತಿರಬಹುದು ಅಥವಾ ಮುಂದಿನ ದಿನಗಳಲ್ಲಿ ಏನಾದರೂ ಪ್ರೀತಿಯಲ್ಲಿ ಚೇಂಜಸ್ನ ನೀವು ಕೇಳ್ತಾ ಇರಬಹುದು. ಅದಕ್ಕಾಗಿ ಈ ವ್ಯಕ್ತಿ ರೆಡಿ ಇಲ್ಲ ರೆಡಿ ಇಲ್ಲ ಅನ್ನೋದ್ರ ಜೊತೆಗೆ ಒಂದು ರೀತಿ ಅವಾಯ್ಡಿಂಗ್ ನೇಚರ್ ಅಂತಲೇ ಹೇಳಬಹುದು. ತುಂಬ ಅಂದರೆ ನಿಮ್ಮ ಫೋನ್ ನಂಬರ್ ತೊಗೊಂಡಿದ್ದು ಅವರೇ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು ಅವರೇ, ನಿಮ್ಮ ನಿಮ್ಮ ಪ್ರೀತಿ ಮತ್ತು ನಿಮ್ಮ ಮುಂದಿನ ಜೀವನ ಹೇಗಿರಬೇಕು ಇದು ಎಲ್ಲದನ್ನು ಕನಸು ಕಟ್ಟಿದ್ದು ಅವರೇ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಕಂಪ್ಲೀಟ್ಲಿ ಕ್ವಶನ್ ಮಾರ್ಕ್ ನಿಮ್ಮ ಮೈಂಡಲ್ಲಿ. ಇದೆಲ್ಲ ಹೇಳಿದ್ದು ಯಾಕೆ, ಆದರೆ ಈಗ ಬಿಹೇವ್ ಮಾಡ್ತಿರೋದು ಈ ಥರ ಯಾಕೆ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಡೈರೆಕ್ಟಾಗಿ ಹೇಳ್ಬೋದಾಗಿತ್ತಲ್ಲ ಅನ್ನೋದು ನೀವು ಯೋಚನೆ ಮಾಡ್ತಿದ್ದೀರಾ. ಈ ವ್ಯಕ್ತಿ ಹೇಳೋವಂಥದ್ದು ಕೆಲವೊಂದನ್ನು ನಾನು ಹೇಳೋಕ್ಕಾಗಲ್ಲ, you only understand, ನನ್ನ ಪರಿಸ್ಥಿತಿ ಮುಂಚೆ ಥರ ಇಲ್ಲ, you only understand, ನಾನು ಆದಷ್ಟು ಎಲ್ಲದನ್ನು ಸರಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಪ್ಲೀಸ್ ಟ್ರಸ್ಟ್ ಮೀ ಅನ್ನುವಂಥ ಮೆಸೇಜ್ ಇದೆ ನಿಮ್ಮ ಪರ್ಸನ್ ಕಡೆಯಿಂದ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.